Guarantee ಸ್ಪೆಷಲ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಇತಿಹಾಸ ಓದಿರೋರ್ಗೆ ಅಕ್ಟೋಬರ್ ಕ್ರಾಂತಿಯ ಕತೆ ಗೊತ್ತು. ಸಾವಿರದ ಒಂಬೈನೂರ ಹದಿನೇಳರ ಅಕ್ಟೋಬರ್ ಕ್ರಾಂತಿ ರಷ್ಯಾದ ಇತಿಹಾಸವನ್ನೇ ಬದಲಿಸಿತ್ತು. ಈಗ ಕೆ ಎನ್ ರಾಜಣ್ಣ ಅವರು ಸೆಪ್ಟೆಂಬರ್ ನಂತರದ ಕ್ರಾಂತಿ ಅಂತಿದ್ದಾರೆ. ಇದು ಸೆಪ್ಟೆಂಬರ್ನಲ್ಲೂ ಆಗಬಹುದು, ಆಗದೇನೂ ಇರಬಹುದು, ಅಥವಾ ಅಕ್ಟೋಬರ್ನಲ್ಲಿ ಆಗಬಹುದು. ಚರಿತ್ರೆಯ ಆ ಅಕ್ಟೋಬರ್ ಕ್ರಾಂತಿಯಲ್ಲಿ ಅಧಿಕಾರದಲ್ಲಿದ್ದವರು ಚೇಂಜ್ ಆದ್ರು. ಈಗ ಪೊಲಿಟಿಕಲ್ ಟೆನ್ಷನ್ ಶುರುವಾಗಿರೋದೇ ಆ ಒಂದು ಪದಕ್ಕೆ. ಅಕ್ಟೋಬರ್ ಕ್ರಾಂತಿಗೆ ಸೆಪ್ಟೆಂಬರ್ ಕ್ರಾಂತಿ ಮುನ್ನುಡಿ ಬರೆಯುತ್ತಾ siddaramaiah ಡಿಕೆ ಅವರಿಂದ ಹಿಡಿದು ನೂರ ಮೂವತ್ತೆಂಟು ಎಂಎಲ್ಎಗಳಲ್ಲಿ ಯಾರನ್ನೇ ಕೇಳಿ ನೋಡಿ, ಯಾರಾದ್ರೂ ಒಬ್ರು ಎಸ್ ಅನ್ನಲ್ಲ, ಆದ್ರೂ ಹಿಂಟ್ ಕೊಡ್ತಾರೆ. ಪರಮೇಶ್ವರ್ ಅವರ ಸ್ಟೈಲಲ್ಲೇ ಹೇಳೋದಾದ್ರೆ ಕೆ ಎನ್ ರಾಜಣ್ಣ ಸೀನಿಯರ್ ನಾಯಕ, ಸುಮ್ಮನೆ ಡೈಲಾಗ್ ಹೊಡೆದಿರೋದಿಲ್ಲ, ಅವ್ರಿಗೆ ಯಾವುದೋ ಹಿಂಟ್ ಸಿಕ್ಕಿದೆ. ಹಾಗಾದ್ರೆ what is this September Kranti secret? May ಇಪ್ಪತ್ತು ಎರಡು ಸಾವಿರದ ಇಪ್ಪತ್ಮೂರು siddaramaiah ಎರಡನೇ ಬಾರಿ ಕರ್ನಾಟಕದ ಸಿಎಂ ಆಗಿ ಅಧಿಕಾರವನ್ನ ವಹಿಸಿಕೊಂಡ ದಿನ. ಎರಡು ಸಾವಿರದ ಹದಿಮೂರರಲ್ಲಿಯೂ ಸಿಎಂ ಆಗಿದ್ದ siddaramaiah ಎಷ್ಟು ದಿನ ಅಧಿಕಾರದಲ್ಲಿರ್ತಾರೆ ಅನ್ನೋ ಚರ್ಚೆ ಅವರು ಸಿಎಂ ಆದ ದಿನದಿಂದಲೂ ಶುರುವಾಗಿದೆ. siddaramaiah ಮತ್ತು dk shivakumar ಮಧ್ಯೆ ಒಪ್ಪಂದ ಆಗಿದೆ. ಎರಡೂವರೆ ವರ್ಷದ ನಂತರ ಸಿಎಂ ಪಟ್ಟವನ್ನ ಡಿಕೆಗೆ ಬಿಟ್ಟುಕೊಡ್ತಾರೆ ಅನ್ನೋದು ಕಾಂಗ್ರೆಸ್ ನಾಯಕರು ಒಮ್ಮೆ ಹೌದು ಎನ್ನುವ, ಇನ್ನೊಮ್ಮೆ ಇಲ್ಲ, ನಮಗೇನು ಗೊತ್ತಿಲ್ಲ ಎಂದು ಹೇಳೋ ಮಾತು. ಸಿಎಂ ಕುರ್ಚಿ ಹತ್ತಿದ ದಿನದಿಂದ ಈ ಮಾತನ್ನ ಬಹುತೇಕ ನಾಯಕರು ಹೇಳ್ತಾನೆ ಇದ್ದಾರೆ. ಆದರೆ ಸಿಎಂ ಆಗುವ ಮುನ್ನ ನಡೆದ ಸಭೆಯಲ್ಲಿ ಭಾಗವಹಿಸಿದವರು ಕೇವಲ ಐವರು: siddaramaiah, dk shivakumar, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ವಾದ್ರಾ. ಕೆಸಿ ವೇಣುಗೋಪಾಲ್, ಸುರ್ಜೇವಾಲಾ ಮೊದಲಾದವರಿಗೂ ಗೊತ್ತು ಎಂತಾರೆ. ಆದರೆ ಕಣ್ಣಾರೆ ಕಂಡವರಿಲ್ಲ. ಆ ಸಭೆಯಲ್ಲಿ ಏನಾಗಿದೆಯೋ ಏನೋ ಅವರನ್ನ ಬಿಟ್ಟು ಉಳಿದವರಿಗೆ ಗೊತ್ತಿಲ್ಲ. ಹೀಗಿರುವಾಗಲೇ siddaramaiah ಸರ್ಕಾರಕ್ಕೆ ಎರಡೂವರೆ ವರ್ಷ ಮುಗಿಯುತ್ತಾ ಬಂದಿದೆ. ಅಕ್ಟೋಬರ್ ವೇಳೆಗೆ ಸಿದ್ದು ಸರ್ಕಾರಕ್ಕೆ ಎರಡೂವರೆ ವರ್ಷ. ಸೆಪ್ಟೆಂಬರ್ ನಂತರ ಕ್ರಾಂತಿ, ಕೆಎನ್ ರಾಜಣ್ಣ ಕಹಳೆ. siddaramaiah ಆಪ್ತ ಬಳಗದಲ್ಲಿರುವ ಸಚಿವ ಕೆಎನ್ ರಾಜಣ್ಣ ಮತ್ತೊಮ್ಮೆ ಸೆಪ್ಟೆಂಬರ್ ಕ್ರಾಂತಿಯ ಕಹಳೆಯನ್ನ ಮೊಳಗಿಸಿದ್ದಾರೆ. ಸೆಪ್ಟೆಂಬರ್ ಎಂದರೆ ಸೆಪ್ಟೆಂಬರ್ ಅಲ್ಲ, ಸೆಪ್ಟೆಂಬರ್ ಮುಗಿದ ಮೇಲೆ ಅಕ್ಟೋಬರ್ ತಿಂಗಳಲ್ಲಿ.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ. ಸೆಪ್ಟೆಂಬರ್ ಕಳೀಲಿ ಅಂತ. ಹಾಂ, ನನಗೆ ಈ ಕಡೆಗ ರಾಜ್ಯ ರಾಜಕೀಯಕ್ಕೆ ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ. ಸೆಪ್ಟೆಂಬರ್ ಕಳೀಲಿ ಅಂತ. ಹಾಂ, ನನಗೆ ಈ ಕಡೆ ರಾಜ್ಯ ರಾಜಕೀಯಕ್ಕೆ ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ. ಸೆಪ್ಟೆಂಬರ್ ಕಳೀಲಿ ಅಂತ. ಹಾಂ, ನನಗೆ ಈ ಕಡೆ ರಾಜ್ಯ ರಾಜಕೀಯಕ್ಕೆ.
ರಾಜ್ಯ ರಾಜಕೀಯ ಸ್ಫೋಟಗೊಂಡಿದ್ದೇ ಆಗ. ಸಡನ್ ಸಂಚಲನ, ಏನು ಆಗೋದಿಲ್ಲ ಕಣ್ರಿ ಎಂದು ನೆಮ್ಮದಿಯಾಗಿ ಹೇಳ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದ ನಾಯಕರೆಲ್ಲ ದಡಕ್ಕಂತ ಎದ್ದು.
ಯಾವ ಮಾಹಿತಿ ಇದೆಯೋ ಗೊತ್ತಿಲ್ಲ. ಅವರು ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಬದಲಾವಣೆ ಆಗುತ್ತೆ ಅನ್ನುವಂಥ ಮಾತನ್ನು ಆಡಿದ್ದಾರೆ. ಅವ್ರಿಗೆ ಯಾವುದೋ ಮಾಹಿತಿ ಇರಬೇಕು. ಇಲ್ಲದೇ ಇದ್ದರೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಸಚಿವರು ಆ ಮಾತನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದು ನೀವು ಅವರನ್ನೇ ಕೇಳಿದರೆ ವಿವರವಾಗಿ ಹೇಳ್ತಾರೆ. ನನ್ನ ಗಮನಕ್ಕೆ ಯಾವುದೂ ಇಲ್ಲ. ನಮ್ಮ ಇಂಟೆಲಿಜೆನ್ಸ್ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಇದೆ, ನನ್ನ ಹತ್ರ ಇಂಟೆಲಿಜೆನ್ಸ್ ಇಲ್ಲ. ಆದರೂ ಕೂಡ ನನಗೆ ಯಾವುದೂ ಅಂಥ ವಿಚಾರಗಳು ಗೊತ್ತಿಲ್ಲ. ಅವರು ಅವರವರ ಹೇ ತಿಳಿದಾಗೆ ಅವ್ರಿಗೆ ಮಾಹಿತಿ ಏನಿದೆಯೋ ಗೊತ್ತಿಲ್ಲ, ಅವ್ರ ಹೇಳಿಕೆಗಳು ಕೊಟ್ಟಿದ್ದಾರೆ, ನನಗೆ ಗೊತ್ತಿಲ್ಲ ಅದು.
ದಾಳಿ ಸಂದೇಶ ನಾವು ಹೋಗಿದ್ದು ಸಿ ಎಮ್ ಅವ್ರ ಜೊತೆ ಹೋಗಿದ್ದೀವಿ. ವಿಶೇಷವಾಗಿ ರಾಷ್ಟ್ರಪತಿಯವರ ಭೇಟಿಗೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ರೀ. ಸೊ ಅದ್ರ ಮ್ಯಾಗ ಸ್ವಾಭಾವಿಕವಾಗಿ ಹೋದಾಗ ಎಲ್ಲ ವರಿಷ್ಠರನ್ನ ಭೇಟಿಯಾಗೋದು ಕೂಡ ಭೇಟಿಯಾಗಿದ್ದಾರೆ. ಅವ್ರ ಜೊತೆ ನಾವು ಕೂಡ ಭೇಟಿಯಾಗಿದ್ವಿ. ಸೊ ಅಷ್ಟು ಅಂಥದ್ದೇನು ವಿಶೇಷವಾದ ಏನು ಹೇಳುವಂಥದ್ದು ಏನಿಲ್ಲ. ಡೆಲ್ಲಿ ಭೇಟಿಯಲ್ಲಿ ಎಲ್ಲರನ್ನೂ ಭೇಟಿ ಆದ್ವಿ. ಸಿ ಎಮ್ ಅವರು ಕೂಡ ಪರ್ಸನಲಾಗಿ ಭೇಟಿಯಾಗಿದ್ದಾರೆ, ನಾವು ಕೂಡ ಜನರಲಾಗಿ ಭೇಟಿಯಾಗಿದ್ದೀವಿ ಅಷ್ಟೇ. ಚರ್ಚೆ ನಡೀತಾ ಇದ್ದಾರೆ ಬಹುಶಃ. ಅದು ಇನ್ನೊಂದು ಸಾರಿ ಏನೋ ಚರ್ಚೆ ಮಾಡ್ತಿದ್ದಾರೆ ಅಧ್ಯಕ್ಷರು, ಸಿ ಎಮ್ ಅವರು, ನಮ್ಮ ಅಧ್ಯಕ್ಷರು ಮಾಡಿ ಅಂತಿಮಗೊಳಿಸ್ತಾರೆ. ಅದು ಅದು ಗೊತ್ತಿಲ್ಲ ರೀ.
ಗೃಹ ಸಚಿವರಿಗೂ ಗೊತ್ತಿಲ್ಲ, ಮಾಹಿತಿ ಇಲ್ಲ. satish jarkiholi ಅವರನ್ನ ಕೇಳಿದ್ರೆ ಅವರ ಪ್ರಕಾರ ಏನೋ ಸ್ವಲ್ಪ ಸ್ವಲ್ಪ ಚೇಂಜಸ್ ಆಗಬಹುದು, ಸಿಎಂ ಬದಲಾವಣೆಯೆಲ್ಲ ಇಲ್ಲ ಅಂತಾರೆ. ಹಾಗಾದ್ರೆ ಸೆಪ್ಟೆಂಬರ್ ನಂತರ ನಡೆಯೋ ಕ್ರಾಂತಿಯಾದ್ರೂ ಏನು? ಸಿಎಂ ಚೇಂಜ್ ಆಗ್ತಾರಾ? ಮಂತ್ರಿಗಳು ಚೇಂಜ್ ಆಗ್ತಾರಾ?
ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಮಾತಾಡ್ಬಿಟ್ಟು ತಮ್ಗೆ ತಿಳಿಸ್ತೀನಿ.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿವೆ ಅಂತ ಹೇಳ್ತಾ ಇದ್ದಾರೆ.
ನನಗೆ ಅವ್ರನ್ನೇ ಕೇಳಿ ನೀವು. ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಮಾತಾಡ್ಬಿಟ್ಟು ತಮ್ಗೆ ತಿಳಿಸ್ತೀನಿ.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿವೆ ಅಂತ ಹೇಳ್ತಾ ಇದ್ದಾರೆ.
ನನಗೆ ಅವ್ರನ್ನೇ ಕೇಳಿ ನೀವು. ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಮಾತಾಡ್ಬಿಟ್ಟು ತಮ್ಗೆ ತಿಳಿಸ್ತೀನಿ.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿವೆ ಅಂತ ಹೇಳ್ತಾ ಇದ್ದಾರೆ.
ನನಗೆ ಅವ್ರನ್ನೇ ಕೇಳಿ ನೀವು.
ಹೀಗಿರುವಾಗಲೇ ರಾಜ್ಯ ಕಾಂಗ್ರೆಸ್ಸಿನಲ್ಲೊಂದು ಸಂಚಲನ ಶುರುವಾಗಿದೆ. ನಮಗೂ ಒಂದ್ ಚಾನ್ಸ್ ಸಿಗಬಹುದಾ ಅನ್ನೋದು ಸಚಿವ ಸ್ಥಾನದ ಆಕಾಂಕ್ಷಿಗಳ ನಿರೀಕ್ಷೆ. ಲೆಕ್ಕಾಚಾರ ಬೇರೆನೇ ಇದೆ. ಅದಕ್ಕೆ ಸಿಎಂ siddaramaiah ಕೊಟ್ಟಿರೋ ಉತ್ತರಾನು ಅಷ್ಟೇ ಕ್ಲೀನ್ ಅಂಡ್ ಕ್ಲಿಯರ್. ಅದೆಲ್ಲದಕ್ಕೆ ಮುಂಚೆ ಯಾವ ಟೀಮ್ ಹೇಳ್ತಿರೋದು ಕರೆಕ್ಟು, ಯಾರ ಟೀಮ್ ಹೇಳ್ತಿರೋದು ಫುಲ್ ರಾಂಗು?
ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಹೈಕಮಾಂಡ್ ಮೀಟಿಂಗ್ ಆಯ್ತಾ? ಐದು ವರ್ಷ ಕಂಪ್ಲೀಟ್ ಮಾಡೋದಿಲ್ವಾ ಸಿಎಂ siddaramaiah? ಎರಡೂವರೆ ವರ್ಷಕ್ಕೆ dk shivakumar ಸಿಎಂ ಆಗೋದು ಫಿಕ್ಸಾ? ಈ ಪ್ರಶ್ನೆಗಳಿಗೀಗ ಕಾಂಗ್ರೆಸ್ ನಾಯಕರ ಗುಪ್ತ ಗುಪ್ತ ಸಭೆಗಳಲ್ಲಿ ಚರ್ಚೆಯಾಗ್ತಿದೆ. ಕಾರ್ಯಕರ್ತರ ಮಧ್ಯೆಯೂ ಚರ್ಚೆಯಾಗ್ತಾ ಇದೆ. ಹೈಕಮಾಂಡ್ ಮನಸ್ಸಿನಲ್ಲಿ ನಿಜಕ್ಕೂ ಏನಿದೆ ಗೊತ್ತಿಲ್ಲ. ಸೆಪ್ಟೆಂಬರ್ ನಂತರ ಡಿಕೆಗೆ ಗುಡ್ ಟೈಮ್ ಭವಿಷ್ಯ. ಅಜ್ಜಯ್ಯನ ಮಾತು ನಂಬಿದಾರಂತೆ ಡಿಕೆಶಿ. ಒಂದು ಮೂಲದ ಪ್ರಕಾರ ಸೆಪ್ಟೆಂಬರ್ ಕಳೆದ ನಂತರ ಡಿಕೆಗೆ ಗುಡ್ ಟೈಮ್ ಶುರುವಾಗಲಿದೆ. dk shivakumar ತುಂಬಾ ಗಂಭೀರವಾಗಿ ನಂಬಿಕೆ ಇಟ್ಟಿರುವ ಅಜ್ಜಯ್ಯ ಸೆಪ್ಟೆಂಬರ್ ತನಕ ಸುಮ್ಮನಿರು, ಅದಾದ
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅವರು ಸರ್ಕಾರದ ಒಂದು ಭಾಗ. ಮಾನ್ಯ ರಾಜಣ್ಣ ಯಾವ ಅರ್ಥದಲ್ಲಿ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಅನ್ನೋದನ್ನು ನೀವು ಅವರನ್ನು ಕೇಳಬೇಕು ಹೊರತು ಬೇರೆಯವ್ರು ಕೇಳಿದ್ರೆ ಅದಕ್ಕೆ ಅರ್ಥ ಬರೋದಿಲ್ಲ. ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅವರು ಹಿರಿಯ ಸಚಿವರಿದ್ದಾರೆ, ಅವರಿಗೆ ಮಾಹಿತಿ ಇದೆ. ಅವರು ಯಾವ ಅರ್ಥದಲ್ಲಿ ಯಾವ ಕಂಟೆಸ್ಟಲ್ಲಿ ಹೇಳಿದ್ದಾರೆ ಅನ್ನೋದನ್ನು ನೀವು ಅವರನ್ನು ಮತ್ತು ಮುಖ್ಯಮಂತ್ರಿಗಳನ್ನು ಕೇಳಬೇಕು, ಪಕ್ಷದ ವರಿಷ್ಠರನ್ನ ಕೇಳಬೇಕು.
ಇದು ಡಿಕೆ ಸುರೇಶ್ ಅವರ ಮಾತು. dk shivakumar ಹೃದಯ, ಮೆರಳು ಎಲ್ಲವೂ ಆಗಿರುವ ಡಿಕೆ ಸುರೇಶ್ ಈಗ dk shivakumar ಅವರ ತಮ್ಮ. ಅವರು ಹೇಳ್ತಾ ಇರೋದೇ ಅದನ್ನೇ. ತೇಟು ಅಣ್ಣನಂತೆಯೇ ಡೈಲಾಗ್ ಹೊಡಿತಿದ್ದಾರೆ. ಆದ್ರೆ ವೀಕ್ಷಕರೇ, ಡಿಕೆ ಸುರೇಶ್ ಅವರಿಗೆ ನಿಜವಾಗಿಯೂ ಎರಡು ವರ್ಷದ ಹಿಂದೆ ನಡೆದ ಮೀಟಿಂಗ್ ಸ್ಟೋರಿ ಗೊತ್ತೇ ಇಲ್ವಾ? ನಂಬೋಕ್ಕಾಗಲ್ಲ. ಯಾಕಂದ್ರೆ ತಮ್ಮನ ಹತ್ತಿರ dk shivakumar ಏನನ್ನ ಮುಚ್ಚಿಡೋರಲ್ಲ. ಇತ್ತ siddaramaiah ಬಣದ ಕಡೆ ತಿರುಗಿದ್ರೆ ಅವರಿನ್ನೂ ಒಂದೇ ಒಂದು ಮಾತು ಹೇಳ್ತಿದ್ದಾರೆ, ಅದು ಪವರ್ ಸೆಂಟರ್ ಮಾತು. ರಾಜ್ಯದಲ್ಲಿ ಪವರ್ ಸೆಂಟರ್ ಒಂದಲ್ಲ ಎರಡಲ್ಲ.
ಏನಾಗಿದೆ, ಕಾಂಗ್ರೆಸ್ಸಲ್ಲಿ ಪವರ್ ಸೆಂಟರ್ಗಳು ಜಾಸ್ತಿ ಇದ್ದಾವೆ, ಗೊತ್ತಾಯ್ತಾ? ಮೊದಲು ಹದಿಮೂರಿಂದ ಹದಿನೆಂಟರಲ್ಲಿ ಪವರ್ ಸೆಂಟ್ರ್ ಒಂದೇ ಇದ್ದಿದ್ದು, ಈಗ ಪವರ್ ಸೆಂಟರ್ಸ್ಗಳು ಜಾಸ್ತಿ ಇದ್ದಾವೆ. ಒಂದು, ಎರಡು, ಮೂರು, ಎಷ್ಟು ಬೇಕಾದ್ರೂ ಹೇಳ್ಕೊಬೋದು. ಈ ಪವರ್ ಸೆಂಟರ್ಗಳು ಜಾಸ್ತಿ ಇದ್ದಾಗ ಜಂಜಾಟನೂ ಜಾಸ್ತಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಅವರು ಕೂಡ ಆ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಅವರು ಸರ್ಕಾರವನ್ನು, ಪಕ್ಷವನ್ನು ನಡೆಸಬೇಕಾಗ್ತದೆ. ಅದು ಅವ್ರಿಗೆ ಆಗ್ತಕ್ಕಂಥ ಅನುಭವ ಇರಬಹುದು. ಹದಿಮೂರು ಹದಿನೆಂಟು siddaramaiah ನಾವು ನೋಡ್ತಾ ಇಲ್ಲ ಅಂತ ಹೇಳಿ ನೀವು ಹೇಳ್ಬೋದು. ಅದು ಬಹುತೇಕ ಜನರ ಅಭಿಪ್ರಾಯನೂ ಕೂಡ ಅದಿದೆ.
ಹೌದು, ರಾಜ್ಯದಲ್ಲಿ ಈಗ ಒಂದಕ್ಕಿಂತ ಹೆಚ್ಚು ಪವರ್ ಸೆಂಟರ್ ಇವೆ. ಬಿಆರ್ ಪಾಟೀಲ್, raju kage ಮೊದಲಾದವರೆಲ್ಲ ಸರ್ಕಾರದ ವಿರುದ್ಧವೇ ಬಹಿರಂಗವಾಗಿ ತಿರುಗಿ ಬಿದ್ದಿದ್ದಕ್ಕೆ ಮೂಲ ಕಾರಣವೇ ಅದು. ಪವರ್ ಸೆಂಟರ್ ಹೆಚ್ಚಾಗಿವೆ ಅನ್ನೋ ಕಾರಣಕ್ಕೆ siddaramaiah ಆಡಳಿತದ ಮೇಲೆ ಕಂಟ್ರೋಲ್ ಕಳೆದುಕೊಳ್ತಿದ್ದಾರಾ? ಈ ಮಾತನ್ನ ಕಾಂಗ್ರೆಸ್ ನಾಯಕರಲ್ಲಿ siddaramaiah ಬಣವೇ ಹೇಳ್ತಾ ಇರುವಾಗ ನಂಬೋದೇ ಇರೋದಕ್ಕೆ ಹೇಗೆ ಸಾಧ್ಯ?
ರಾಜಣ್ಣ ಅವರು ಹೇಳ್ತಾರೆ
ಆಯಿತು, ವಯಸ್ಸಾಗಿದೆ ನೋಡಿ, ಯಾವಾಗ ಅವ್ರದ್ದು ವಯಸ್ಸು ಕಡಿಮೆ ಇತ್ತು. ಈಗಾಗಲೇ ಹದಿಮೂರು ಅಂದ್ರೆ ಈಗಾಗಲೇ ಹನ್ನೆರಡು ವರ್ಷ ಜಾಸ್ತಿ ಆಯ್ತಲ್ಲ. ಅವ್ರಿಗೂ ಈಗ ಕಷ್ಟಗಳಿದ್ದಾವೆ. So many he has to listen to everybody.
C M ಸಿದ್ದುಗೆ ಆಡಳಿತದಲ್ಲಿ ಹಿಡಿತ ಸಿಗ್ತಾ ಇಲ್ವಾ? siddaramaiah ಅವರ ಪರಮಾಪ್ತ ನಂಬಿಕಸ್ಥ ನಾಯಕರೇ ಈ ಮಾತು ಹೇಳಿದಾಗ ಅಚ್ಚರಿಯಾಗೋದು ಸತ್ಯ. ಹಾಗಾದ್ರೆ siddaramaiah ಅವರಿಗೆ ಆಡಳಿತದಲ್ಲಿ ಹಿಡಿತ ಸಿಗ್ತಾ ಇಲ್ವಾ? ಎರಡು ಸಾವಿರದ ಹದಿಮೂರರ siddaramaiah ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ವೀಕ್ ಆಗ್ಬಿಟ್ಟಿದಾರ? ಅಂದ್ಮೇಲೆ ಗೆಲ್ಲೋದು ಇರುತ್ತೆ, ಸೋಲೋದು ಇರುತ್ತೆ, ಆದ್ರೆ ಆಟ ಆಡ್ಲೇಬೇಕು. ಅಂತಹ ಗೇಮ್ ಪ್ಲಾನ್ ಮಿಸ್ಟರಿ ಹೇಳ್ತೀವಿ ಬ್ರೇಕ್ ಆದ್ಮೇಲೆ. ಹಿಸ್ಟರಿ ಪಾಠ ಹೇಳುತ್ತೆ, ಹಿಸ್ಟರಿ ಪಾಠ ಕಲಿಸುತ್ತೆ. siddaramaiah ಅವರ ಪಾಲಿಗೆ ವರವಾಗಿರೋದು ಚರಿತ್ರೆ. ಚರಿತ್ರೆಯ ಪುಟಗಳನ್ನ ಮುಂದಿಟ್ಟಿರುವಂತ siddaramaiah ಟೀಮ್ಗೆ ವರವಾಗಿರೋದು ಜಸ್ಟ್ ಎರಡು ವರ್ಷಗಳ ಹಿಂದಷ್ಟೇ ನಡೆದ ಎಲೆಕ್ಷನ್ ರಿಸಲ್ಟ್, ಇನ್ನು ಬಿಜೆಪಿಯ ಡೌನ್ಫಾಲ್. ಸರ್ಪ್ರೈಸ್ ಆಯ್ತಾ? Just watch it. D K Shivakumar ಅವರು ಈಗಾಗಲೇ ಈ ಬಾರಿಯ ಬಾಕಿ ಎರಡೂವರೆ ವರ್ಷಕ್ಕೆ ಸಿಎಂ ಆಗೋದಷ್ಟೇ ಅಲ್ಲ, ಮುಂದಿನ ಚುನಾವಣೆಯ ಪ್ಲಾನ್ ಕೂಡ ರೆಡಿ ಮಾಡಿಕೊಂಡೇ ಅಖಾಡಕ್ಕೆ ಧುಮುಕಿದ್ದಾರೆ. D K Shivakumar game plan ಪಕ್ಷದ ಶಾಸಕರ ಬೆಂಬಲ ಗಳಿಸುವುದು, ನೂರ ಮೂವತ್ತೆಂಟರಲ್ಲಿ ಕನಿಷ್ಠ ಎಪ್ಪತ್ತು ಶಾಸಕರ ಬೆಂಬಲ ಗಳಿಸುವುದು. ಈಗಾಗಲೇ ಶಾಸಕರ ಬೆಂಬಲ ಪ್ಲಾನ್ ಆಕ್ಟಿವ್. ಪ್ರತಿದಿನವೂ ಶಾಸಕರ ಭೇಟಿಗೆ ಸಮಯ ನಿಗದಿ, ಇಲಾಖೆಯ ಕೆಲಸ ಮಾಡಿಸುವುದು ಮತ್ತು ಎರಡು ಸಾವಿರದ ಇಪ್ಪತ್ತೆಂಟರ ಟಿಕೆಟ್, ಎರಡು ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ಗೆ ಎಲ್ಲ ರೀತಿಯ ಸಹಾಯದ ಭರವಸೆ. ಇದಿಷ್ಟು ಭರವಸೆಯನ್ನ ಈಡೇರಿಸಿಕೊಟ್ಟು ತಮ್ಮ ಸಿಎಂ ಹಾದಿ ಸುಗಮಗೊಳಿಸಿಕೊಳ್ಳುವುದಕ್ಕೆ D K Shivakumar plan ready ಇದೆ. ಆದ್ರೆ siddaramaiah ಟೀಮ್ ಸೈಲೆಂಟ್ ಆಗೇನೂ ಇಲ್ಲ.
ಗೊತ್ತಿಲ್ಲಪ್ಪ, ನನಗೆ ನನ್ನ ಪ್ರಕಾರ ಸೆಪ್ಟೆಂಬರ್ನಲ್ಲಾಗಲಿ ಅಕ್ಟೋಬರ್ನಲ್ಲಿ, ಅಕ್ಟೋಬರ್ ರೆವಲ್ಯೂಷನ್, ಸೆಪ್ಟೆಂಬರ್ ರೆವಲ್ಯೂಷನ್, ಇವೆಲ್ಲ ಅಕ್ಟೋಬರ್ ರೆವಲ್ಯೂಷನ್ ಕೇಳಿದ್ದೀನಿ ನಾನು ಯಾವುದೋ ಇದರಲ್ಲಿ ವರ್ಲ್ಡಲ್ಲಿ ಆಗಿದ್ದು. ಇದು ಸೆಪ್ಟೆಂಬರ್ ರೆವಲ್ಯೂಷನ್ ರಾಜಣ್ಣಗೆ ಕೇಳ್ಬೇಕು ನಾವು. ನನ್ನ ಪ್ರಕಾರ ಯಾವುದೇ ಕಾಂಗ್ರೆಸ್ನಲ್ಲಿ ರೆವಲ್ಯೂಷನ್ ಆಗಲ್ಲ, ಏನೂ ಆಗಲ್ಲ ರೀ. ಇನ್ನು ಎರಡು ವರ್ಷ ಒಂಬತ್ತು ತಿಂಗಳ ಸರ್ಕಾರ ಇರುತ್ತೆ, siddaramaiah ಮುಖ್ಯಮಂತ್ರಿ ಆಗಿರ್ತಾರೆ ಎರಡು ವರ್ಷ ಒಂಬತ್ತು ತಿಂಗಳ.
ನೋವೇ ಚಾನ್ಸ್ ಇಲ್ಲ, siddaramaiah ಚೇಂಜ್ ಆಗಲ್ಲ, ನಾವಿರೋದ್ ಯಾಕೆ, ನಾವು ಸುಮ್ನೆ ಬಿಟ್ಬಿಡ್ತೀವಾ ಅಂತಾರೆ ರಾಯರೆಡ್ಡಿ.
ಯಾರು ಚೀಫ್ ಮಿನಿಸ್ಟರ್ ಬದಲಿ ಮಾಡೋರು ಯಾರು? ನಾವೇ ತಾನೇ. I am I am one of the voter. ಅಲ್ಲ, ಹೈಕಮಾಂಡ್ ಯಾವಾಗ ಪ್ರವೇಶ ಮಾಡುತ್ತೆ? ವಿಧಾನಸಭಾ ಕಾಂಗ್ರೆಸ್ಸಿನ ನೂರ ಮೂವತ್ತೆಂಟು ಜನರಲ್ಲಿ ಏನಾದರೂ ಬದಲಾವಣೆ ಮಾಡಬೇಕು ಅಂತ ಹೋದಾಗ ಅವರು ಒಂದು ಮೀಟಿಂಗ್ ಕರೆದು ಯಾರು ಏನು ಎತ್ತ ಅಂತ ಹೇಳಿ ನಾಳೆ ಬಹುಮತ ಯಾರಿಗಿದೆ ಅಂತ ಪರೀಕ್ಷೆ ಮಾಡ್ಬೋದು. ನನ್ನ ಪ್ರಕಾರ ಬಹುಮತ ಸನ್ಮಾನ್ಯ siddaramaiah ನವ್ರಿಗಿದೆ, because is a mass leader.
ಡೌಟೇ ಇಲ್ಲ, siddaramaiah ಮಾಸ್ ಲೀಡರ್. ರಾಯರೆಡ್ಡಿ ಅವರಷ್ಟೇ ಅಲ್ಲ, ಕಾಂಗ್ರೆಸ್ಸಿನ ಯಾವೊಬ್ಬ ಶಾಸಕರು siddaramaiah ಮಾಸ್ ಲೀಡರ್ ಅಲ್ಲ ಅನ್ನೋದಿಲ್ಲ. siddaramaiah ಅವರು ಈ ಬಾರಿ ಹಲವು ನಾಯಕರ ಮಾತುಗಳಿಗೆ ಕಿವಿ ಕೊಡ್ತಿದ್ದಾರೆ. ನಾವೇನು ಕಮ್ಮಿ ಇದ್ದೀವ, ಸ್ಟ್ರಾಂಗ್ ಮಾಡ್ತೇವೆ ಅಂತಾರೆ ರಾಯರೆಡ್ಡಿ. ಇಷ್ಟಕ್ಕೂ ರಾಯರೆಡ್ಡಿ ಅವರು ಇಂಡೈರೆಕ್ಟ್ ಆಗಿ ಒಂದು ಗೇಮ್ ಪ್ಲಾನ್ ಕ್ಲೂ ಕೊಟ್ಟಿದ್ದಾರೆ. siddaramaiah ಮನಸ್ಸು ಬದಲಿಸಿದ್ದಾರೆ. siddaramaiah ಗೇಮ್ ಪ್ಲಾನ್ ಪೂರ್ಣಾವಧಿ ಸಿಎಂ ಆಗಿರಬೇಕು ಅಂತಿದೆ ಸಿದ್ದು ಟೀಮ್. satish jarkiholi, ಮಹದೇವಪ್ಪರಿಂದ ಫುಲ್ ಟೈಮ್ ಸಿಎಂ ಜಪ. ಸಿದ್ದು ಟೀಮ್ ಮೇಲೆ ಡಿಕೆ ಟೀಮ್ ಗೂಢಚಾರಿಕೆ ಹೇಳುತ್ತಿರುವ ಸಿದ್ದು ಬಣ. ಮೂಡ ಕೇಸ್ ದಾಖಲೆ ಬಹಿರಂಗ ಹಿಂದೆ ಡಿಕೆ ಟೀಮ್ ಕೈವಾಡ ಆರೋಪ. ಆರ್ಸಿಬಿ ವಿಜಯೋತ್ಸವದಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ತಂದ ಆರೋಪ. ಸರ್ಕಾರಕ್ಕೆ ಕೆಟ್ಟ ಹೆಸರು ತಂದಿದ್ದು ಡಿಕೆ, ಹೆಸರು ಮಾತ್ರ siddaramaiahಗೆ. siddaramaiah ಟೀಮ್ ಪ್ರಕಾರ ರಾಜ್ಯದಲ್ಲಿನ ಮೂಡ ವಾಲ್ಮೀಕಿ ನಿಗಮ ಸೇರಿದಂತೆ
ಈಗ ನೋಡಿ ಸರ್, ನಾನು ಪದೇ ಪದೇ ಒಂದೇ ಹೇಳೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಯಾವಾಗ ಬೇಕಾದ್ರೂ ನಿರ್ಧಾರ ತೊಗೊಳ್ಬೋದು, ನಾಳೆನೇ ನಿರ್ಧಾರ ತೊಗೊಳ್ಬೋದು. ನಮ್ಮ ಪಕ್ಷ ಹೈಕಮಾಂಡ್, ಹೈಕಮಾಂಡ್ ಪಕ್ಷ ಏನು ನಿರ್ಧಾರ ತೊಗೊಳ್ತಾರೆ ಅದಕ್ಕೆಲ್ಲ ನಾವು ಬದ್ಧ ಇರಬೇಕಾಗ್ತದೆ. ನಾನಿಲ್ಲಿ, ರಾಜಣ್ಣ ಇರಲಿ, ಮತ್ತೊಬ್ಬ ಇರಲಿ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲ ಬದ್ಧ.
ಪವರ್ ಸೆಂಟರ್ಗಳು ಜಾಸ್ತಿ ಇದಾವೆ ಈಗ ಅಂತ ಹೇಳ್ತಿದ್ದಾರೆ ರಾಜಣ್ಣವರು.
ಪ ಯಾರು ಅದನ್ನ ಅವ್ರು ಅವ್ರು ಕೇಳಿ ಅವ್ರನ್ನೇ ಕೇಳಬೇಕು ನೀವು.
ಇದು ಸಿದ್ದು ಟೀಮ್ ವಾದ. ಡಿಕೆ ಟೀಮ್ನಲ್ಲಿ ಗುರುತಿಸಿಕೊಂಡವರ ವಾದವನ್ನ ಕೇಳಿಬಿಡಿ. ಎರಡು ಟೀಮ್ಗೆ ಸೇರದೆ ಇರುವವರ ವಾದವನ್ನು ಕೇಳಿದ್ರೆ ಬೇರೆಯೇ ಮೆಸೇಜ್ ಸಿಗುತ್ತೆ. ಆದ್ರೆ ಕ್ಯಾಬಿನೆಟ್ಗೆ ಸೇರಬೇಕು ಎಂದುಕೊಂಡಿರುವವರ ವಾದವೇ ಬೇರೆ ಇರುತ್ತೆ.
ಅದಕ್ಕೂ ನನಗೆ ಹಕ್ಕಿದೆ, ಕೇಳ್ತೀನಿ. ಕೊಡೋದು ಬಿಡೋದು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ, ನಾವು ತೀರ್ಮಾನ ಮಾಡೋದು ಇಲ್ಲಿ ಮಾಡೋರಲ್ಲ. ಅದು ಅದೆಲ್ಲ ಮುಂದಿನ ದಿನದಲ್ಲಿ ನಡೆಯುವಂಥ ನಡೀತದ ಪ್ರಗತಿ. ಕೊಡದೋದ್ರೆ ನನಗೇನು ಬೇಸರ ಇಲ್ಲ, ನಾನೇನು ಭಿನ್ನಮತಿ ಮಾಡೋನಲ್ಲ, ಪಕ್ಷದ ವಿರೋಧಿ ಚಟುವಟಿಕೆ ಮಾಡೋದೇ ಇಲ್ಲ. ನಾನು ಏನು ಕ್ರಾಂತಿ ಆಗ್ಬೋದು ಅಂದರೆ ಪ ಒಂದಿಷ್ಟು ಬದಲಾವಣೆಗಳು ಕಾಣ್ಬೋದು, ಏನೋ ಗೊತ್ತಿಲ್ಲ, ಬಿಟ್ಟರೆ ಇನ್ನೆಂಥ ಕ್ರಾಂತಿ ಆಗುತ್ತೆ.
ಕ್ರಾಂತಿ ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳ್ಬೇಕು. ಕ್ರಾಂತಿ ಗೀಂತಿ ಎಲ್ಲ ಅದೆಲ್ಲ ಹೋರಾಟದ ಕ್ರಾಂತಿ ಕೇಳಿದ್ದು ನನಗೆ ಗೊತ್ತಿಲ್ಲ, ಅದು ರಾಜಣ್ಣವ್ರನ್ನೇ ಕೇಳ್ಬೇಕು, ನನಗೆ ಯಾವುದು ಗೊತ್ತಿಲ್ಲ ಅದು.
ಸರ್, dk shivakumar ಅವರು ಸಿ ಎಂ ಆಗ್ಬೇಕು ಅನ್ನೋ ಕೂಗು ಕೇಳಿ ಬರ್ತಾ ಇದೆ. ರಾಜಣ್ಣ ಅವರು ಇವತ್ತು ಹೇಳ್ತಾರೆ, ನವೆಂಬರಲ್ಲಿ ಸೆಪ್ಟೆಂಬರಲ್ಲಿ ಬದಲಾವಣೆ ಆಗುತ್ತೆ, ಕ್ಷಿಪ್ರಕ್ರಾಂತಿ.
ಈಗ ಅದ್ರ ವಿಚಾರಗಳು ಬಿಟ್ರಪ್ಪ, ಸಿ ಎಂ ವಿಚಾರ ಎಲ್ಲ ಈಗ ನಡಿ ಇದಾರೆ. ಸಿ ಎಂ ಭದ್ರವಾಗಿ ಆ ವಿಚಾರ ಬಂದಾಗ ಹೈಕಮಾಂಡ್ ಚರ್ಚೆ ಮಾಡ್ತಾರೆ, ನಾವು ಅದ್ರ ಬಗ್ಗೆ ಎಲ್ಲ ರಿಯಾಕ್ಷನ್ ಮಾಡಲ್ಲ.
ಹೀಗಿದೆ ಪರಿಸ್ಥಿತಿ. ಇಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ. ಹೈಕಮಾಂಡ್ ಎದುರು siddaramaiah ಇಡ್ತಾ ಇರೋ ಎರಡನೇ ವಾದ ಏನ್ ಗೊತ್ತಾ? ಅವರ ಈ ವಾದಕ್ಕೆ ಬಲ ಕೊಟ್ಟಿರೋದು ಯಡಿಯೂರಪ್ಪ ಮತ್ತು ದೇವೇಗೌಡರು. ಯಡಿಯೂರಪ್ಪ ಅವರನ್ನ ಕೆಳಗೆ ಇಳಿಸಿದ ಮೇಲೆ ಬಿಜೆಪಿ ಸ್ಥಿತಿ ಎಲ್ಲಿಗೆ ಬಂತು ಅನ್ನೋದು ಗೊತ್ತಿದೆ ಅಲ್ವಾ? ಆ ಪರಿಸ್ಥಿತಿ ನಮಗೂ ಬರಬೇಕಾ ಅನ್ನೋ ವಾದವನ್ನ siddaramaiah ಬಣದ ವಾದಕ್ಕೆ ಪವರ್ ಕೊಟ್ಟಂತಿದೆ. ಯಡಿಯೂರಪ್ಪ ಕೆಳಗಿಳಿಸಿದ್ದಕ್ಕೆ ಬಿಜೆಪಿ ಏನಾಯ್ತು? ಸಿದ್ದು ಟೀಮ್ ವಾದಕ್ಕೆ ಬಲ ಕೊಟ್ಟ ಬಿಜೆಪಿ ಡೌನ್ಫಾಲ್. ಸಿದ್ದು ಟೀಮ್ಗೆ ಪ್ಲಾನ್ ಟು ಖರ್ಗೆ ಬರೋದಾದ್ರೆ ನಮ್ಮ ವಿರೋಧ ಇಲ್ಲ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಸಿದ್ದು ನಾಮಬಲ ಬೇಕೇ ಬೇಕು. ಮೈಸೂರು ಭಾಗದಲ್ಲಿ ಈಗಲೂ ದೇವೇಗೌಡರೇ ಮಾಸ್ ಲೀಡರ್. ಸಿಎಂ ಬದಲಾವಣೆ ಆಗೋದಾದ್ರೆ ಸಿಎಲ್ಪಿ ಸಭೆ ಮಾಡಿ ನಿರ್ಧಾರ ಮಾಡಿ, ಯಾರಿಗೆ ಹೆಚ್ಚು ಬೆಂಬಲ ಇದೆಯೋ ಅವರು ಸಿಎಂ ಆಗಲಿ. ಯಡಿಯೂರಪ್ಪ ಪದತ್ಯಾಗದ ನಂತರ ಬಿಜೆಪಿ ಸ್ಥಿತಿ ಏನಾಗಿದೆ ಗೊತ್ತಲ್ಲ. ಸಿದ್ದೂರನ್ನ ಕೆಳಗಿಳಿಸಿದರೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಬಿಜೆಪಿ ಸ್ಥಿತಿ ಕಾಂಗ್ರೆಸ್ಗೂ ಬರುತ್ತದೆ. ಇಂಥದ್ದೊಂದು ವಾದವನ್ನ ಮುಂದಿಟ್ಟಿದೆ ಸಿದ್ದು ಟೀಮ್. ಕೆಎನ್ ರಾಜಣ್ಣ ಅವರನ್ನ ಬಿಟ್ರೆ ಕಾಂಗ್ರೆಸ್ಸಿನ ಯಾವೊಬ್ಬ ನಾಯಕರು ಸೆಪ್ಟೆಂಬರ್ ನಂತರದ ಕ್ರಾಂತಿಯ ಕತೆ ಹೇಳ್ತಿಲ್ಲ. ಕೆಎನ್ ರಾಜಣ್ಣ ಒಂದು ಟೂಲ್ ಆಗಿದ್ದಾರೆಯಷ್ಟೇ. Home minister Parameshwar, Satish Jarkiholi, Zameer Ahmed, Basavaraj ರಾಯರೆಡ್ಡಿಯಂತಹ senior ನಾಯಕರೇ ಕೆಎನ್ ರಾಜಣ್ಣ ಮಾತಿನಲ್ಲಿ ಸತ್ಯ ಇದೆ ಅನ್ನೋದನ್ನ ಒಪ್ತಾ ಇಲ್ಲ. D C M D K Shivakumar, D K Suresh, Uday Gowda, Belur Gopalakrishna ಹೀಗೆ ಯಾರೊಬ್ಬರೂ ರಾಜಣ್ಣ ಮಾತಿನಲ್ಲಿ ಸತ್ವ ಇದೆ ಅಂತಿಲ್ಲ. ಹೋಗಲಿ, ಖುದ್ದು siddaramaiah ಕೂಡ ಕೆಎನ್ ರಾಜಣ್ಣ ಮಾತನ್ನ ಒಪ್ಪಿಕೊಂಡಿಲ್ಲ.
Where is the internal bickering?
Yesterday, Rajanna has spoken about, Rajanna said there are three power centers in Karnataka.
ಅಲ್ಲಲ್ಲ, where is the internal bickering? ನೀ no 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 Rajanna ಏನು ಹೇಳಿದಾನೆ?
Sir, in English, sir.
ಬೆಳವಣಿಗೆ ಆಗ್ಬೋದು ಅಂತ.
In English, sir.
See, no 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 there are developments ಅಂತ ಹೇಳಿದ್ದಾರೆ.
He has said that there are power centers, three to four power. Yes, sir.
It doesn't mean ಹಿಂಗೆ ಆಗುತ್ತೆ ಅಂತ ಹೇಳಿಲ್ಲಲ್ಲ. ಹಾಂ, ಹಿಂಗೆ ಆಗಿತ್ತೆ ಅಂತ ಹೇಳಿದಾರ?
ಇಲ್ಲ. So how do we in-
ನೀವು ನೀವು ಊಹೆ ಮಾಡ್ಕೊಂಡು ಹಿಂಗೆ ಹಿಂಗೆ ಬರೆದ್ರೆ ಏನು ಮಾಡೋಕ್ಕಾಗುತ್ತೆ?
so how do we interpret his statement, sir? Then how do we interpret?
See, it is better to ignore it.
ಬಹಳ ಬದಲಾವಣೆ, ಸ್ವಲ್ಪ ಆದ್ರೂ ಬದಲಾವಣೆ ಆಗುತ್ತೆ ಅಂತ satish jarkiholi.
Better to ignore it. ನಾನು I am not a journalist.
This is pre climax. Climax ಬೇರೆನೇ ಇರುತ್ತೆ. ಗೇಮ್ ಮುಗ್ದಿಲ್ಲ, ಈ ಬಾರಿಯ ಆಟ ಈಗಿನ್ನು ಶುರುವಾಗಿದೆ. Guarantee news ನೋಡ್ತಾ ಇರಿ, ಪಿನ್ ಟು ಪಿನ್ ಡೀಟೇಲ್ಸ್ ತಿಳ್ಕೊಳ್ತಾ ಇರಿ. ಇದು ಈ ಹೊತ್ತಿನ Guarantee Special. Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.